ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನನಗೆ ಆತಂಕ ಆಗೋದು, ಭಯ ಆಗೋದೇನು ಅಂದರೆ, ಅಪ್ಪಿತಪ್ಪಿ ಮನುಷ್ಯ ಏನಾದರೂ ಈ ದೇಶದ ಆಡಳಿತದ ಚುಕ್ಕಾಣಿಯನ್ನು ಹಿಡಿದು ಬಿಟ್ರೆ ನಮ್ಮ ದುರದೃಷ್ಟಕ್ಕೆ ಈ ದೇಶದ ಗತಿ ಏನಾಗಬಹುದು ಎನ್ನುವಂಥ ಭಯ ನನ್ನನ್ನು ಕಾಡುತ್ತೆ. ನಾನು ಮಾತಾಡ್ತಾ ಇರೋದು ರಾಹುಲ್ ಗಾಂಧಿಯ ಬಗ್ಗೆ. ಈತ ಪ್ರಾರಂಭದ ದಿನಗಳಲ್ಲಿ ನನಗೆ ಒಬ್ಬ ಪ್ರೌಢಿಮೆ ಇರಲಾರ್ದಂಥ, ರಾಜಕಾರಣಮೆ ಗೊತ್ತಿರಲಾರ್ದಂಥ ಒಬ್ಬ ಉಡಾಳ ಹುಡುಗನ ರೀತಿಯಲ್ಲಿ ನನಗೆ ಕಾಣಿಸ್ತಾ ಇದ್ದದ್ದು ಈತ. ತದನಂತರ ಈತ ಬೇರೆಯವರಿಂದ ಪಾಠವನ್ನು ಕಲಿತು ಆ ದಿಕ್ಕಿನಲ್ಲಿ, ಅವ್ರು ಹೇಳಿದ ದಿಕ್ಕಿನಲ್ಲಿ ಹೋಗುವಂಥ ಗಿಣಿಮರಿಯ ಹಾಗೆ ಕಾಣಿಸ್ತಾ ಇದ್ದ. ತದನಂತರ ಈತ ಕುತ್ಸಿತ ಮನಸ್ಥಿತಿಯ ರಾಜಕಾರಣಿ ಅಂತ ಬಹಳ ದಿನಗಳ ನಂತರ ನಮ್ಮ ಅರಿವಿಗೆ ಬಂತು. ಈಗ ಈತನ ಆಲೋಚನಾ ಶೈಲಿಯನ್ನು ನೋಡಿದಾಗ ಈ ದೇಶವನ್ನು ಮುಳುಗಿಸಲಿಕ್ಕಿರುವಂಥ ಅರೆಬೆಂದ ರಾಜಕಾರಣಿ ಯಾರಾದರೂ ಇದ್ದರೆ ಅದು ಕೇವಲ ಮತ್ತು ಕೇವಲ ರಾಹುಲ್ ಗಾಂಧಿ ಅಂತ ನನಗನ್ನಿಸ್ತಾ ಇದೆ. ನಿನ್ನೆ ಒಂದು ಸಂದರ್ಶನವನ್ನು ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ. ಆ ಸಂದರ್ಶನದಲ್ಲಿ ಹೇಳ್ತಾರೆ, ಶಿಕ್ಷಣ ಸಂಸ್ಥೆಗಳಲ್ಲಿ ಮತ್ತು ನೌಕರಿಗಳಲ್ಲಿ ಮೆರಿಟ್ ಆಧಾರದ ಮೇಲೆ, ಅರ್ಹತೆಯ ಆಧಾರದ ಮೇಲೆ, ಯೋಗ್ಯತೆಯ ಆಧಾರದ ಮೇಲೆ ನೇಮಕಾತಿ ಪ್ರವೇಶ ಆಗಬಾರದು. ಹೀಗೆ ಮಾಡುವುದರಿಂದ ಮೇಲ್ವರ್ಗದವರಿಗೆ ಅನುಕೂಲ ಆಗತ್ತೆ, ಕೆಳವರ್ಗದವರು ಅವಕಾಶದಿಂದ ವಂಚಿತರಾಗ್ತಾರೆ. ಈತ ಸಂವಿಧಾನದ ಪುಸ್ತಕವನ್ನು ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ಸಂವಿಧಾನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇದರ ಕುರಿತಾಗಿ ಸ್ಪಷ್ಟವಾಗಿ ಎಲ್ಲವನ್ನು ಉಲ್ಲೇಖ ಮಾಡಿದ್ದಾರೆ. ಜೊತೆಗೆ ಈ ದೇಶದಲ್ಲಿ ಮೀಸಲಾತಿ ಅನ್ನುವಂಥ ಒಂದು ವ್ಯವಸ್ಥೆ ಇದೆ. ಆ ಮೀಸಲಾತಿ ವ್ಯವಸ್ಥೆಯಲ್ಲಿ ಸಾಮಾಜಿಕ ನ್ಯಾಯದ ಆಧಾರದಲ್ಲಿ ಎಲ್ಲ ಪರಿಶಿಷ್ಟ ವರ್ಗಗಳಿಗೆ, ಪಂಗಡಗಳಿಗೆ, ಸಮುದಾಯಗಳಿಗೆ, ಜಾತಿಗಳಿಗೆ, ಒಳಜಾತಿಗಳಿಗೆ ಎಲ್ಲಕ್ಕೂ ಕೂಡ ಮೀಸಲಾತಿ ವ್ಯವಸ್ಥೆ ಇದೆ ಮತ್ತು ಅದರ ಆಧಾರದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಅವಕಾಶಗಳನ್ನು ನೀಡಲಾಗುತ್ತದೆ. ಅದು ಶಿಕ್ಷಣ ಸಂಸ್ಥೆ ಇರಬಹುದು, ಅದು ನೌಕರಿ ಇರಬಹುದು, ಅದು ಎಲ್ಲ ಹಂತದಲ್ಲಿಯೂ ಕೂಡ ಅನುಷ್ಠಾನಕ್ಕೆ ತರಲಾಗ್ತಾ ಇದೆ. ಅದು ಹತ್ತೊಂಬತ್ತು ನಲವತ್ತೇಳರಿಂದ ಇಲ್ಲಿವರೆಗೂ ನಡ್ಕೊಂಡ್ ಬಂದಿರುವಂಥ ಪ್ರಕ್ರಿಯೆ. ಹಾಗಿರುವಾಗ ಮೆರಿಟ್ ಆಧಾರದಲ್ಲಿ ಶಿಕ್ಷಣ ಸಂಸ್ಥೆಗಳಲ್ಲಿ ಅಡ್ಮಿಷನ್ಗಳಾಗಬಾರ್ದು, ನೌಕರಿಗಳನ್ನು ಕೊಡಬಾರದು ಅಂತ ರಾಹುಲ್ ಗಾಂಧಿ ಹೇಳುವ ಉದ್ದೇಶ ಏನು ಅಂತ ನನಗೆ ಇಲ್ಲಿವರೆಗೂ ಸ್ಪಷ್ಟ ಆಗಲಿಲ್ಲ. ಒಂದು ವೇಳೆ ಏನಾದರೂ ಕರ್ನಾಟಕದಲ್ಲಿ ಹೇಗೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಅವರ ಸರ್ಕಾರ ಬಂದು ಇವತ್ತು ನಾವು ಅನುಭವಿಸ್ತಾ ಇದ್ದೀವಲ್ಲ, ಈ ರೀತಿ ದೇಶದಲ್ಲಿ ರಾಹುಲ್ ಗಾಂಧಿಯವರ ಸರ್ಕಾರ ಬಂದ್ಬಿಟ್ರೆ ನಾವು ಏನೇನು ಅನುಭವಿಸಬೇಕಾಗತ್ತೆ ಅನ್ನುವಂಥ ಭಯ ನನ್ನನ್ನು ಕಾಡತ್ತೆ.
ನೋಡಿ, ರಾಹುಲ್ ಗಾಂಧಿಗೆ ಹೇಗಾದರೂ ಮಾಡಿ ಅಧಿಕಾರವನ್ನು ಹಿಡಿಯಬೇಕು ಅನ್ನುವಂಥ ಹಪಹಪಿ ಶುರುವಾಗಿದೆ. ಆತನಿಗೆ ಎರಡು ವೋಟ್ ಬ್ಯಾಂಕ್ಗಳು ಕಾಣಿಸ್ತಾ ಇದ್ದಾವೆ. ಒಂದು ವೋಟ್ ಬ್ಯಾಂಕು ಈಗಾಗಲೇ ಆತ ತನ್ನ ಬುಟ್ಟಿಗೆ ಹಾಕಿಕೊಂಡಿದ್ದಾನೆ. ಅದು ಮುಸಲ್ಮಾನರ ಓಟುಗಳನ್ನು ಕಾಲಾಂತರದಿಂದ, ಅವರ ತಾತನ ಕಾಲದಿಂದ, ಅವರ ಮುತ್ತಾತ, ಅಜ್ಜಿ, ತಂದೆ ಎಲ್ಲರ ಕಾಲದಿಂದ ಅದು ಇವರದೇ ಬಳವಳಿಯಾಗಿ ಉಳಿದಿರುವಂಥ ಮುಸಲ್ಮಾನರ ಓಟುಗಳು. ಮಧ್ಯೆ ಒಂದಷ್ಟು ದಿವಸ ರಾಮ ಮಂದಿರದ ವಿಚಾರವಾಗಿ, ಈಗ ಕಟ್ಟಿದ ಮೇಲಲ್ಲ, ಅದಕ್ಕಿಂತ ಮುಂಚೆ ಬಾಬ್ರಿ ಮಸೀದಿ ಕೆಡವಿದ ಸಂದರ್ಭದಲ್ಲಿ ಈ ದೇಶದ ಮುಸಲ್ಮಾನರು Congress ಬಗ್ಗೆ ಸ್ವಲ್ಪ ವಿಚಲಿತರಾಗಿದ್ದರು, ಇದರಿಂದ ಸ್ವಲ್ಪ ದೂರ ಹೋಗಿದ್ರು ಅನ್ನೋದನ್ನು ಬಿಟ್ಟರೆ, ತದನಂತರದ ದಿನಗಳಲ್ಲಿ ಒಂದಷ್ಟು ಪ್ರಾದೇಶಿಕ ಪಕ್ಷಗಳ ಕಡೆ ಅವರ ಒಲವಿತ್ತು ಅನ್ನೋದನ್ನು ಬಿಟ್ಟರೆ Congress ಅವರ ಭದ್ರವಾದಂಥ ಪಕ್ಷ ಅಂತ ಮುಸಲ್ಮಾನರು ತೀರ್ಮಾನ ಮಾಡಿದರು. ಏಕೆಂದರೆ ಭಾರತೀಯ ಜನತಾ ಪಾರ್ಟಿಯ ವಿರುದ್ಧ ಯಾರಾದರೂ ಸೆಣಸಬಹುದಾದಂಥ ರಾಷ್ಟ್ರೀಯ ಮಟ್ಟದಲ್ಲಿ ಇರುವ ಯಾವುದಾದ್ರೂ ಪಕ್ಷ ಇದ್ದರೆ ಅದು Congress ಅನ್ನುವಂಥ ನಂಬಿಕೆಯಲ್ಲಿ ಮುಸಲ್ಮಾನರು ಇವರು ಯಾರನ್ನೇ ನಿಲ್ಲಿಸಿದ್ರು ಕೂಡ ಓಟನ್ನು ಹಾಕ್ತಾ ಇದ್ರು. ರಾಹುಲ್ ಗಾಂಧಿಗೆ ಇದು ಸ್ಪಷ್ಟವಾಗಿ ಗೊತ್ತಿದೆ, ಮುಸಲ್ಮಾನರ ಓಟುಗಳು ನಮ್ಗೆ ಬರ್ತವೆ ಅಂತ. ಅದೇ ರೀತಿಯಾಗಿ ಅವರ ಮಾಂಡಲಿಕರಾದಂಥ, ದಳವಾಯಿಗಳಾದಂಥ ಸಿದ್ದರಾಮಯ್ಯ, ರೇವಂತ್ ರೆಡ್ಡಿ ಎಲ್ಲರೂ ಕೂಡ, ಸುಕ್ಕು ಎಲ್ಲರೂ ಕೂಡ ಅದನ್ನೇ ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ. ಹಿಮಾಚಲ ಪ್ರದೇಶ, ತೆಲಂಗಾಣ, ಕರ್ನಾಟಕದಲ್ಲಿ ಮುಸಲ್ಮಾನರ ಓಲೈಕೆಯಲ್ಲಿ ನಿರಂತರವಾಗಿ ನಿರತರಾಗಿದ್ದಾರೆ. ಈಗ ರಾಹುಲ್ ಗಾಂಧಿ ಅವರ ದೃಷ್ಟಿ ಬಿದ್ದಿರೋದು ಪಿ ಡಿ ಎ ಮೇಲೆ, ಪಿಚಲೆ ದಲಿತ್ ಆದಿವಾಸಿ. ಪಿಚಡೆ ವರ್ಗ ಅಂದರೆ ಹಿಂದುಳಿದ ವರ್ಗ, ಎರಡನೇದ್ದು ದಲಿತರು, ಮೂರನೇದ್ದು ಆದಿವಾಸಿಗಳು. ಇವರನ್ನು ಹೇಗಾದರೂ ಮಾಡಿ ಬುಟ್ಟಿಗೆ ಹಾಕೋಬೇಕು, ಇವ್ರ ತಲೆ ಮೇಲೆ ಒಂದು ಟೊಪ್ಪಿಗೆ, ಜಾಳಿಗೆ ಟೊಪ್ಪಿಗೆಯನ್ನು ಹಾಕಬೇಕು. ಹಾಗಾದ್ರೆ ಏನು ಮಾಡಬೇಕು? ಅವರನ್ನು ಅವರಿಗೆ ಕುಮ್ಮಕ್ಕನ್ನು ಕೊಡಬೇಕು. ಯಾವ ರೀತಿ ಕುಮ್ಮಕ್ಕು ಕೊಡಬೇಕು? ನೋಡಿ, ನಿಮ್ಗೆ ಯಾವುದೇ ಶಿಕ್ಷಣ ಸಂಸ್ಥೆಯಲ್ಲಿ ಅವಕಾಶಗಳಿಲ್ಲ, ನಿಮ್ಗೆ ಯಾವುದೇ ನೌಕರಿ ಕೊಡಲಾಗೋದಿಲ್ಲ, ಏಕೆಂದರೆ ಮೆರಿಟ್ ಆಧಾರದಲ್ಲಿದ್ದರೆ ನೀವೆಂದೂ ಬರೋದೇ ಇಲ್ಲ. ಅಂದರೆ ಪರೋಕ್ಷವಾಗಿ ಈ ಮೂರೂ ವರ್ಗದವ್ರು ಏನಿದಾರಲ್ಲ ಅದನ್ನು ಹೇಳಿದ್ದಾರೆ ಅವರು, ಪರಿಶಿಷ್ಟ ವರ್ಗ, ದಲಿತರು ಮತ್ತು ಹಿಂದುಳಿದ ವರ್ಗದವರಿಗೆ ಅವಕಾಶ ಇಲ್ಲ ಅಂತ ಸಂದರ್ಶನದಲ್ಲಿ ಹೇಳಿದ್ದಾರೆ. ಅವ್ರು ಹೇಳೋದೇನೆ, ಅವ್ರು ಹೇಳುವ ಪರೋಕ್ಷ ಧ್ವನಿ ಏನಂದರೆ, ಈ ಮೂರು ವರ್ಗದವ್ರು ನೀವೇನಿದಿರಿ, ನೀವು ದಡ್ಡರು, ನಿಮಗೆ ದೇವರು ಜ್ಞಾನ ಅನ್ನೋದೇನು ಕೊಟ್ಟೇ ಇಲ್ಲ, ನೀವು ನಿಮಗೆ ಎಲ್ಲಿಯೂ ಅವಕಾಶಗಳೇ ಇಲ್ಲ, ಯಾರು ಬುದ್ಧಿವಂತರಾಗಿದ್ದಾರೆ ಅವರು ಮೇಲ್ವರ್ಗದವರಿದ್ದಾರೆ, ಮೇಲ್ವರ್ಗದವರು ಎಲ್ಲ ಕಡೆ ಸೀಟ್ ತಗೋತಾರೆ, ಎಲ್ಲ ಕಡೆ ನೌಕರಿಗೆ ಇಟ್ಸ್ಕೋತಾರೆ, ಎಲ್ಲ ದೊಡ್ಡ ದೊಡ್ಡ ಹಂತದಲ್ಲಿ ಹೋಗಿ ಕೂಡ್ತಾರೆ, ನೀವು ದಡ್ಡರಾಗಿರೋದ್ರಿಂದ ನಿಮ್ಗೆ ಯಾವ ಅವಕಾಶ ಸಿಗೋದಿಲ್ಲ. ಆದ್ದರಿಂದ ಮೆರಿಟ್ ಆಧಾರದಲ್ಲಿ ಯಾವುದೇ ನೇಮಕಾತಿ ಆಗಬಾರದು, ಮೆರಿಟ್ ಆಧಾರದಲ್ಲಿ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರವೇಶಗಳು ಸಿಗಬಾರದು. ಇದಕ್ಕಿಂತ ಭಯಾನಕವಾದಂಥ ಯಾವುದಾದ್ರೂ ಆಲೋಚನೆ ಇರ್ಲಿಕ್ಕೆ ಸಾಧ್ಯ ಇದೆಯೇನ್ರಿ? ಯಾವುದಾದ್ರೂ ದೇಶದ ಒಬ್ಬ ನಾಯಕ ತನ್ನ ದೇಶ ಮುಂದುವರಿಯಬೇಕು ಅಂತ ಮನಸ್ಸು ಮಾಡಿದ ಸಂದರ್ಭದಲ್ಲಿ, ಅದನ್ನು ಮುಂತರಬೇಕು ಅಂತ ಮನಸ್ಸು ಮಾಡಿದ ಸಂದರ್ಭದಲ್ಲಿ ಆತ ಅದರಲ್ಲಿ ಯಾರ್ಯಾರು ನಿಷ್ಣಾತರೋ, ಕೌಶಲ್ಯ ಭರಿತರೋ, ಸಮರ್ಥರೋ ಅವ್ರನ್ನ ಆಯ್ಕೆ ಮಾಡಿ ಆಯಾ ಜಾಗದಲ್ಲಿ ಕೂರಿಸಿ ದೇಶವನ್ನು ಮುಂದೆ ತರಬೇಕು ಅಂತ ಆಲೋಚನೆ ಮಾಡ್ತಾರೆ ವಿನಃ ಸಾಮಾಜಿಕ ನ್ಯಾಯದ ಹೆಸರಲ್ಲಿ ದೇಶ ಹಿಂದೆ ಹೋಗುವಂತೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ರಾಹುಲ್ ಗಾಂಧಿ ಆ ಕೆಲಸವನ್ನು ಮಾಡಲಿಕ್ಕೆ ಈಗ ಮುಂದೆ ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಇದರ ಭಯಾನಕತೆ ಯಾರು ಶುರುವಾಗಿದ್ದೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ಅವಾಗಲೂ ಇದೇ ಆಟವನ್ನು ಆಡ್ಲಿಕ್ಕೆ ಪ್ರಯತ್ನ ಮಾಡಿದರು. ನಿಮ್ಮ ಮೀಸಲಾತಿಯನ್ನು ರದ್ದು ಮಾಡ್ತಾರೆ, ನಿಮ್ಮ ಮೀಸಲಾತಿಯನ್ನು ರದ್ದು ಮಾಡ್ತಾರೆ ಅಂತ ಅಮಾಯಕ ಜನ ನಂಬಿದ್ರಿಂದ. ಜೊತೆಗೆ ಸಾಡೆ ಆಟ್ ಹಜಾರ್ ಏಕ್ ಲಾಖ ರೂಪಾಯಿ ಟಕ ಟಕ್ ಟಕ ಟಕ್ ಅಂತ ಬೇರೆ ಹೇಳಿದರು. ಎರಡನ್ನೂ ಜನ ನಂಬ್ಕೊಂಡ್ಬಿಟ್ರು. ಮೊದಲನೇದಾಗಿ ಆ ರೀತಿ ಮೀಸಲಾತಿಯನ್ನು ರದ್ದು ಮಾಡಲಿಕ್ಕೆ ಈಗಲ್ಲ ಯಾವ ಸರ್ಕಾರ, ಬಿ ಜೆ ಪಿ ಅಲ್ಲ, ಜೆ ಡಿ ಎಸ್ ಅಲ್ಲ, ಯಾವ ಸರ್ಕಾರ ಬಂದರೂ ರದ್ದು ಮಾಡಲಿಕ್ಕಾಗೋದಿಲ್ಲ, ಕಡಿಮೆ ಮಾಡಲಿಕ್ಕೂ ಆಗೋದಿಲ್ಲ ಅಂತ ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು. ಎರಡನೇದಾಗಿ, ಸಾಮಾಜಿಕ ನ್ಯಾಯವನ್ನು ಬಿಟ್ಟು ಯಾವ ಸರ್ಕಾರವನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಂತೂ ನೂರಕ್ಕೆ ನೂರು ದಿಟ. ಹೀಗಿರುವಾಗ ಮೀಸಲಾತಿಯನ್ನೇ ರದ್ದು ಮಾಡಿಬಿಡ್ತಾರೆ ಅಂತ ಹೇಳಿದ್ದನ್ನು ಜನ ನಂಬಿದರೆ ಚುನಾವಣೆಯಲ್ಲಿ ಬರುವಂಥ ಫಲಿತಾಂಶ ಹೇಗಿರುತ್ತೆ ಹೇಗಿರುತ್ತೆ ಅಂದರೆ ಬಂದಂಥ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಫಲಿತಾಂಶದ ರೀತಿ ಇರುತ್ತೆ. ಈಗ ಯಾವಾಗ ಐದು ರಾಜ್ಯಗಳಲ್ಲಿ ಇವರಿಗೆ ಸೋಲುಂಟಾಯಿತೋ ಅದಾದಮೇಲೆ ದಿಕ್ಕು ತಪ್ಪಿದ ಹಾಗಾಗಿದ್ದಾರೆ, ವಿಭ್ರಮಿತರಾಗಿದ್ದಾರೆ, ಮತಿಭ್ರಮಣೆಗೊಂಡಂಥವರಾಗಿದ್ದಾರೆ ರಾಹುಲ್ ಗಾಂಧಿಯವರು. ಬರುವ ಬಿಹಾರದ ಚುನಾವಣೆ ನೋಡಿ, ಬಿಹಾರದಲ್ಲಿ ನಿರ್ಣಾಯಕವಾದ ಮತಗಳು ಇದೇ ಪಿ ಡಿ ಎ, ಪರಿಶಿಷ್ಟ ಜನ, ದಲಿತರು, ಹಿಂದುಳಿದ ವರ್ಗದವರು, ಆದಿವಾಸಿಗಳು, ಇದೇ ಜನ ಇರೋದಲ್ಲಿ. ಇನ್ನು ಅಲ್ಲಿ ಪಶ್ಚಿಮ ಬಂಗಾಳಕ್ಕೆ ಹೋದರೆ ಅಲ್ಲಿ ಮುಸಲ್ಮಾನರಿರೋದು ಮತ್ತು ಹಿಂದುಳಿದ ವರ್ಗದವರು ಇರೋದು. ಇದನ್ನು ಇಟ್ಕೊಂಡು ಈಗ ನಾಟಕ ಆಡುವ ಪ್ರಯತ್ನವನ್ನು ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ಸಂದರ್ಶನದಲ್ಲಿ ಇದು ಹೇಳ್ತಾ ಇದ್ದಾರೆ. ಒಂದು ವಿಷಯವನ್ನು ಅವರು ಸ್ಪಷ್ಟವಾಗಿ ತಿಳ್ಕೋಬೇಕು ರಾಹುಲ್ ಗಾಂಧಿ ಏನಂದರೆ, ಭಾರತೀಯ ಜನತಾ ಪಾರ್ಟಿಯನ್ನು ಹೊಡೆಯಬೇಕು, ತಾವು ಅಧಿಕಾರಕ್ಕೆ ಬರಬೇಕು ಅಂದರೆ ಭಾರತೀಯ ಜನತಾ ಪಾರ್ಟಿ ಯಾವ ತಂತ್ರಗಾರಿಕೆಯನ್ನು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಅನುಸರಿಸ್ತಲ್ಲ ಅದೇ ತಂತ್ರಗಾರಿಕೆಯನ್ನು ಇವರು ಅನುಸರಿಸಬೇಕು. ಏನದು? ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ನಾನ್ನೂರ ಮೂರು ಸೀಟ್ಗಳನ್ನ ಪಡೆದದ್ದು Congress, ನಿಮ್ಗೆ ಗೊತ್ತಿದೆ ಅದು. ಇಂದಿರಾ ಗಾಂಧಿಯವರ ಹತ್ಯೆ ಆಗತ್ತೆ, ದೇಶದಲ್ಲಿ ದೊಡ್ಡ ಸಂಚಲನೆ ಆಗಿಬಿಡುತ್ತೆ. ಆ ಸಂದರ್ಭ ಹೇಗಿರುತ್ತೆ ಅಂತಂದರೆ ಯಾರಾದರೂ ಇಂದಿರಾ ಗಾಂಧಿಯವರು Congress ಸಿಗೆ ಮತ ಹಾಕುವ ಸ್ಥಿತಿಯಲ್ಲಿರ್ತಾರೆ. ನಾನು ಮೂರು ಸೀಟ್ ಬರ್ತವೆ. ಭಾರತೀಯ ಜನತಾ ಪಾರ್ಟಿ ಎರಡೇ ಎರಡು ಎಂ ಪಿಗಳನ್ನು ಹೊಂದಿರುತ್ತೆ ಸಂಸತ್ನಲ್ಲಿ. ಆವಾಗ ಸಂಕಲ್ಪ ಮಾಡುತ್ತೆ ಭಾರತೀಯ ಜನತಾ ಪಾರ್ಟಿ ಏನಂತ ಅಂದರೆ, ಯಾರು Congress ವಿರೋಧಿ ಮತಗಳಿದಾವಲ್ಲ ಅದನ್ನು ನಾವು ಕ್ರೋಢೀಕರಿಸ್ತಾ ಹೋಗಬೇಕು. ಆ ರೀತಿಯ ಮನಸ್ಥಿತಿ ಅವರು ಯಾರಿದ್ದಾರೆ ಅವ್ರನ್ನ ನಮ್ಮ ಜೊತೆ ಸೇರಿಸ್ಕೋಬೇಕು. ಆವಾಗ ಪ್ರಾದೇಶಿಕ ಪಕ್ಷಗಳ ಸಂಖ್ಯೆ ತೀರ ಕಮ್ಮಿ, ಸ್ವತಃ ತಾನೇ ಹೋರಾಟ ಮಾಡಬೇಕು. ಎಲ್ಲೆಲ್ಲಿ ನೇರ ಹೋರಾಟ ಮಾಡಬೇಕು ಅಲ್ಲಿ Congress ಜೊತೆ ನೇರವಾಗಿ ಹೋರಾಟ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಯಾವಾಗ ಅಲ್ಲಿಯ ಸ್ಥಳೀಯ ಪಕ್ಷಗಳು ಹೆಚ್ಚು ಪ ಪ್ರಭಾವಶಾಲಿ ಇದ್ದಾವೆ ಅಂತ ಗೊತ್ತಾಗ್ತಾವೋ, Congress ನ್ನು ಯಾರು ವಿರೋಧಿಸ್ತಾ ಇರ್ತಾರೋ ಅವ್ರ ಜೊತೆ ಅಲಯನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಮೈತ್ರಿಯನ್ನು ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ತನ್ಮೂಲಕ ಪಕ್ಷವನ್ನು ಸದೃಢಗೊಳಿಸ್ತಾ ಹೋಗ್ತಾರೆ. ಮುಂದೆ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಆಗ್ತಾರೆ. ಬಹುಮತ ಇಲ್ಲ ಅಂತ ಸರ್ಕಾರ ಬೀಳತ್ತೆ ಎರಡು ಸಲ ಆದಮೇಲೆ. ಮುಂದೆ ನರೇಂದ್ರ ಮೋದಿ ಬಂದ ಮೇಲೆ ಇದಕ್ಕೆ ಸ್ಪಷ್ಟವಾದಂಥ ಚಿತ್ರಣವನ್ನು ಕೊಡ್ತಾರೆ, ಸ್ಪಷ್ಟವಾದಂಥ ರೂಪನ ಸಿದ್ಧಪಡಿಸ್ತಾರೆ. ತನ್ಮೂಲಕ Congress ಮುಕ್ತ ಭಾರತ್ ಅಂತ ಹೇಳ್ತಾರೆ. ಅಂದರೆ Congress ಯಾರ್ಯಾರಿಗಿಷ್ಟ ಇಲ್ಲವೋ ಅವ್ರು ನಮ್ಮ ಜೊತೆ ಸೇರ್ಕೊಳ್ಳಿ ಅಂತ.
ಈಗ ಬಿ ಜೆ ಪಿ ಮುಕ್ತ ಭಾರತ್ ಅಂತೇಳಿ RahulGandhi ಶುರು ಮಾಡಿ ಇನ್ನು ಮೂವತ್ತು ವರ್ಷದ ನಂತರ ಯಶಸ್ಸು ಆಗಬೇಕು ಅಂದ್ರೂ ಈಗಿನಿಂದ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಪ್ರತಿಭೆಗೆ ಮಣೆ ಹಾಕಲಾರದೆ ಪ್ರತಿಭೆಯನ್ನು ತುಳಿಯುವ ಕೆಲಸ, ದಮನಿಸುವ ಕೆಲಸವನ್ನು ಈತ ಮಾಡ್ಲಿಕ್ಕೆ ಹೊರಟ್ರೆ ದೇಶ ನಾಶ ಆಗಿಬಿಡತ್ತೆ. ಜನ ಎಚ್ಚರಗೊಳ್ಬೇಕು, Congress ಇನ ಗುಲಾಮರು ಆಲೋಚನೆ ಮಾಡಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.